ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆದ್ದು ಸೆಮಿಫೈನಲ್ಗೆ ಟೀಮ್ ಇಂಡಿಯಾ ಎಂಟ್ರಿ. ಇನ್ನು india vs Bangla ಪಂದ್ಯ ಈಗ ಮುಕ್ತಾಯವಾಗಿದೆ. ಇದರ ಮೊದಲಿಗೆ ಟಾಸ್ ಗೆದ್ದ ಬಾಂಗ್ಲಾ ತಂಡ ಬೌಲಿಂಗ್ ಮಾಡಿತ್ತು. ಇದೇ ಥರ ಬ್ಯಾಟಿಂಗ್ ಬಂದ ಟೀಮ್ ಇಂಡಿಯಾ ಐದು ವಿಕೆಟ್ಗೆ ನೂರ ತೊಂಬತ್ತ ಆರು ರನ್ ಗಳಿಸಿತ್ತು. ನೂರ ತೊಂಬತ್ತೇಳು ರನ್ ಗುರಿ ಏನಪ್ಪ ಅಂದರೆ ಬಾಂಗ್ಲಾ ತಂಡಕ್ಕೆ ಟೀಮ್ ಇಂಡಿಯಾ ನೀಡಿತ್ತು. ಇನ್ನು ಬಾಂಗ್ಲಾ ತಂಡ ಕೇವಲ ನೂರ ನಲವತ್ತಾರಕ್ಕೆ ಎಂಟು ವಿಕೆಟ್ ಕಳೆದುಕೊಂಡು ಐವತ್ತರಿಂದ ಸೋಲೊಪ್ಪಿಕೊಂಡಿದೆ. ಮ್ಯಾಚ್ ಸಮಯ ನೋಡೋದಾದರೆ player of the match Hardik ಪಾಂಡ್ಯಗೆ ಕೊಟ್ಟಿದ್ದಾರೆ. ಇನ್ನು ಬ್ಯಾಟಿಂಗ್ನಲ್ಲಿ ಇಪ್ಪತ್ತೇಳು ಬಾಲಿಗೆ ಐವತ್ತು ಹೊಡೆದರೆ, ಇನ್ನು ಬಾಲಿಂಗ್ನಲ್ಲಿ ಮೂರು ಓವರ್ ಬಾಲ್ ಮಾಡಿ ಮೂವತ್ತೆರಡು ರನ್ಗೆ ಒಂದು ವಿಕೆಟ್ ಪಡೆದರು. ಸೊ ಟೀಮ್ ಇಂಡಿಯಾ ಗೆಲುವಿಗೆ ಏನಪ್ಪ ಅಂದರೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇದೇ ಥರ ಇಲ್ಲಿ ಟೀಮ್ ಇಂಡಿಯಾ ಪರ Hardik pandy ಐವತ್ತು ನೋಡಿದರೆ, ವಿರಾಟ್ ಕೊಹ್ಲಿ ಮೂವತ್ತೇಳು, ರಿಷಬ್ ಪಂತ್ ಕೂಡ ಮೂವತ್ತಾರು ನೋಡಿದರು. ಇನ್ನು ಬಾಂಗ್ಲಾ ತಂಡದ ಪರ ತಂಜೀಮ್ ಹಸನ್ ಅವರು ಎರಡು ವಿಕೆಟ್ ಪಡೆದರೆ, ಅದೇ ಥರ ರಶೀದ್ ಅವರು ಕೂಡ ಇಲ್ಲಿ ಎರಡು ವಿಕೆಟ್ ಪಡೆದರು. ಇನ್ನು ಶಕೀಬ್ ಅಲ್ ಹಸನ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಬಾಂಗ್ಲಾ ನೂರ ನಲವತ್ತಾರಕ್ಕೆ ಎಂಟು ವಿಕೆಟ್ ಕಳೆದುಕೊಳ್ತು. ಇನ್ನು ಬಾಂಗ್ಲಾ ಪರ ಶಾಂಟೋ ಅವರು ನಲವತ್ತು ನೋಡಿದರೆ, ತಂಜೀಮ್ ಹಸನ್ ಕೂಡ ಇಪ್ಪತ್ತೊಂಬತ್ತು, ಇನ್ನು ಕೊನೆಯದಾಗಿ ರಶದ್ ಅವರು ಇಪ್ಪತ್ತ ನಾಲ್ಕು ನೋಡಿದರು. ಇನ್ನು ಟೀಮ್ ಇಂಡಿಯಾ ಪರ ಬಾಲಿಂಗ್ ಆರ್ಭಟ ಮಾಡಿದ್ದು ಕುಲ್ದೀಪ್ ಯಾದವ್ ಅಂತ ಹೇಳ್ಬೋದು. ನಾಲ್ಕು ಓವರ್ ಬಾಲ್ ಮಾಡಿ ಹತ್ತೊಂಬತ್ತು ರನ್ಗೆ ಮೂರು ವಿಕೆಟ್ ಪಡೆದರೆ, Jaspreet bumrah ನಾಲ್ಕು ಓವರ್ ಬಾಲ್ ಮಾಡಿ ಹದಿಮೂರು ರನ್ಗೆ ಎರಡು ವಿಕೆಟ್ ಪಡೆದರು. ಕೊನೆಯದಾಗಿ ಅರ್ಷದೀಪ್ ಸಿಂಗ್ ಕೂಡ ಎರಡು ವಿಕೆಟ್ ಪಡೆದು ಮಿಂಚಿದರು. ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲುವ ಮೂಲಕ ಆಲ್ಮೋಸ್ಟ್ ಇದೀಗ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ನೆಕ್ಸ್ಟ್ ನಾವು ಆಸೀಸ್ ವಿರುದ್ಧ ಆಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.